ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ನಂಗೆ ತುಂಬಾ ಜನ ಕಮೆಂಟ್ಸ್ ಅಲ್ಲಿ ತುಂಬಾ ತಿಂಗಳುಗಳಿಂದನೂ ಕೇಳ್ತಾನೆ ಇರ್ತೀರಾ, ನೀವು ಫ್ಯಾಮಿಲಿನೆಲ್ಲ ಇನ್ವಾಲ್ವ್ ಮಾಡ್ಕೊಂಡು ವ್ಲಾಗ್ಸ್ ಮಾಡಿ, ನಿಮ್ ಹಸ್ಬೆಂಡ್ ಫ್ಯಾಮಿಲಿ ಜೊತೆ ನೀವು ಹೋಗೋದೇ ಇಲ್ವಾ, ಯಾವ ಫಂಕ್ಷನ್ಗೂ ಹೋಗಲ್ವಾ, ಹಂಗೆ ಹಿಂಗೆ ಅಂತ ನಂಗೆ ಕಮೆಂಟ್ ಸಹ ಬರುತ್ತೆ. ಇನ್ಸ್ಟಾಗ್ರಾಮ್ ಅಲ್ಲಿ ಪರ್ಸನಲ್ ಆಗು ಸಹ ಕೇಳ್ತಾರೆ ನನ್ಗೆ. ಸೊ ಇವತ್ತು ನಾ ಹೋಗೋದೇ ಇಲ್ಲ ಅಂತಲ್ಲ, ಹೋಗ್ತೀನಿ. ಅವ್ರಿದ್ದಾಗ್ಲೂ ಹೋಗ್ತಿದ್ವಿ, ಇವಾಗ್ಲೂ ಹೋಗ್ತೀನಿ. ಎಲ್ಲಾನು ವ್ಲಾಗಲ್ಲಿ ಕೆಲವೊಂದಷ್ಟು ಹಾಕ್ತೀನಿ, ಕೆಲವೊಂದಷ್ಟು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲ್ಲ, ಹಂಗಾಗಿ. ಸೊ ಇವತ್ತೇನಪ್ಪಾ ಅಂತಂದ್ರೆ, ಹಸ್ಬೆಂಡ್ ಮನೆಗ್ ಬಂದಿದ್ದೆ ನಾನು, ಮಗಂಗ್ ವ್ಯಾಕ್ಸಿನೇಷನ್ ಮುಗಿಸ್ದೆ. ಅದಾದ್ಮೇಲೆ ನಾಳೆ ಒಂದ್ ಫಂಕ್ಷನ್ ಇದೆ ಚಿಕ್ಕಬಳ್ಳಾಪುರದಲ್ಲಿ. ಯಾರ್ದು ಅಂತಂದ್ರೆ ನಮ್ಮ ಮಾವನ ಸ್ವಂತ ತಂಗಿ ಮೊಮ್ಮಗಳದು 1 ಇಯರ್ ಬರ್ತ್ಡೇ ಫಂಕ್ಷನ್ ಇದೆ. ಸೊ ಹಂಗಾಗಿ ಇವತ್ತೇ ಹೊರಡ್ತಾ ಇದೀವಿ. ಇವತ್ತು ಶನಿವಾರ, ನಾಳೆ ಭಾನುವಾರ ಅಲ್ವಾ? ಸೊ ನಾನ್ ವೆಜ್ ಫಂಕ್ಷನ್ ಇದೆ ಅಂತ ಹೇಳಿದ್ರು. ಇವತ್ತೆಲ್ಲರೂ ಹೊರಡ್ತಾ ಇದೀವಿ. ನಾನು, ನಮ್ ನಾದ್ನಿ ಅವರು ಮತ್ತೆ ನಮ್ ಬಾವ ಇವತ್ತು ಬರ್ತಾ ಇದಾರೆ ಇವಾಗ. ಸೊ ನಮ್ಮ ಅತ್ತೆ, ನಾನು, ನಮ್ಮ ಮಕ್ಳನ್ನ ಕರ್ಕೊಂಡು ಇವತ್ತು ಹೊರಡ್ತೀವಿ. ಇವತ್ತಿನ ವ್ಲಾಗು ಹಂಗೆ ರ್ಯಾಂಡಮ್ ಆಗಿ ಎಲ್ಲಾನು ಸಹ ನಾನು ಕ್ಯಾಪ್ಚರ್ ಮಾಡ್ತೀನಿ ಎಷ್ಟಾಗುತ್ತೋ ಅಷ್ಟು. ಸೊ ಕೆಲವೊಬ್ರು ಕ್ಯಾಮ್ರಾ ಶೈ ಇರ್ತಾರೆ, ಹಂಗಾಗಿ ಇವತ್ತು ಹೆಂಗಿರುತ್ತೆ ಡೇ ಅಂತೆಲ್ಲ ನಿಮಗೆ ತೋರಿಸ್ತೀನಿ. ಇದು ಕಂಪ್ಲೀಟ್ ನನ್ನ ಹಸ್ಬೆಂಡ್ ಫ್ಯಾಮಿಲಿ ಇದು ವ್ಲಾಗ್ ಆಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನಾನು ಇವತ್ತೇ ಹಾಕ್ತೀನ ಅಥವಾ ನಾಳೆ ಹಾಕ್ತೀನ ಗೊತ್ತಿಲ್ಲ, ಬಟ್ ಕ್ಯಾಪ್ಚರ್ ಅಂತೂ ಆದಷ್ಟು ಎಲ್ಲಾನು ಕ್ಯಾಪ್ಚರ್ ಮಾಡಿ ನಿಮಗೆ ತೋರಿಸೋಂತ ಪ್ರಯತ್ನ ಇದು. ಯಾಕಂದ್ರೆ ತುಂಬಾ ಜನ ಕೇಳ್ತಾ ಇರ್ತೀರಾ, ಯಾಕೆ ಹೋಗಲ್ಲ ಹೋಗಲ್ಲ. ಹೋಗ್ತೀನಿ ನಾನು, ಹೋಗಲ್ಲ ಅಂತ ಏನು ಇಲ್ಲ ಆಬ್ವಿಯಸ್ ಆಗಿ. ಸೊ ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ, ಇವಾಗ ತುಂಬಾ ವೆದರ್ ತುಂಬಾನೇ ಒಂಥರ ಕೋಲ್ಡ್ ಕೋಲ್ಡ್ ಆಗ್ಬಿಟ್ಟಿದೆ. ನನ್ನ ಮಗಳಿಗೆ ಹುಷಾರ್ ತಪ್ಪಿದ್ಲು ರಾತ್ರಿಯಿಂದ, ಸ್ವಲ್ಪ ಅವಳಿಗೆ ಮೈ ಹುಷಾರಿಲ್ಲ. ಸೊ ಔಷಧಿ ಎಲ್ಲ ಹಾಕಿದೀನಿ. ಇನ್ನೇನು ಹೊರಡ್ಬೇಕು. ನಾನು ಟಿಫನ್ ಮಾಡಿಲ್ಲ, ಟಿಫನ್ ಮಾಡ್ಕೊಂಡು ಹೊರಡ್ತೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಅಥವಾ ಡೇ ಹೆಂಗಿರುತ್ತೆ ಅಂತ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂತೀನಿ. ಸೊ ಆಲ್ರೆಡಿ ಚಿತ್ರಾನ್ನ ಮಾಡಿದ್ದಾರೆ, ನನ್ನ ಫೇವ್ರೆಟ್, ನಮ್ಮ ಯಜಮಾನ್ರಿಗೂ ಸಿಕ್ಕಾಪಟ್ಟೆ ಫೇವ್ರೆಟ್. ಸ್ವಲ್ಪ ಸ್ಪೈಸಿ ಆಗೇ ಮಾಡ್ತಾರೆ ನಮ್ಮ ಅತ್ತೆ ಯಾವಾಗ್ಲೂ. ನಮ್ಮ ಮಾವ ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ. ಸೊ ಹಂಗಾಗಿ ನಮಗೆ ಸ್ವಲ್ಪ ಖಾರ ಕಮ್ಮಿನೇ ಇರಬೇಕು. ಈಗ ನಾವು ಬಂದಿರೋದ್ರಿಂದ ಸ್ವಲ್ಪ ಖಾರ ಕಮ್ಮಿ ಹಾಕ್ತಾರೆ ನನ್ಗೂ ನಮ್ಮ ಮಗಳಿಗೂ.
ಆ್ಯಂಡ್ ಹೊರಡೋಕ್ಕೂ ಮುಂಚೆ ಪೂಜೆ ಮಾಡ್ಕೋಬೇಕು ಅಂತ ಹೇಳಿ ನಮ್ಮ ಅತ್ತೆ ಪೂಜೆ ಮಾಡ್ತಾರೆ. ನಾನು ಅವ್ರು ಹೋದಾಗಿಂದ ಈ ಮನೇಲಿ ಅಥವಾ ನಮ್ಮ ಮನೇಲಿ ಎಲ್ಲೂ ನಾನು ದೇವ್ರ ಮನೆಗೆ ಹೋಗಿ ಪೂಜೆ ಇನ್ನೂ ಮಾಡ್ತಾ ಇಲ್ಲ. ಸೊ that ಅವರೇ ಮಾಡ್ತಾರೆ. ಆ್ಯಂಡ್ ನನಗೆ ಬಿಗ್ ಟಾಸ್ಕ್ ಏನು ಅಂದರೆ, ಹೊರಗಡೆ ಹೋಗಬೇಕು ಅಂದರೆ ಮಕ್ಕಳು ಡೈಪರು, ಬಟ್ಟೆ ಯಾವುದೂ ಮಿಸ್ ಮಾಡೋಂಗಿಲ್ಲ. ಪ್ರತಿಯೊಂದು ನೀಟಾಗಿ ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಹೋಗಬೇಕು. ಆಮೇಲೆ ನೋಡಿ, ನಾನು ಎಷ್ಟು ಸಣ್ಣ ಆಗಿದ್ದೀನಿ ಅಂತಂದರೆ ಈ ಫಿಂಗರ್ ರಿಂಗೆ ಸಾಕ್ಷಿ. ಎಷ್ಟು ದಾರ ಸುತ್ಕೊಂಡಿದ್ದೀನಿ ಅದಕ್ಕೆ ಅಂದರೆ, ಅನಿವಾರ್ಯ ನನಗಿಷ್ಟ ಹಾಕೊಳ್ಳೋದಕ್ಕೆ. ಸೊ that ಅದಕ್ಕೆ ಇಷ್ಟು ದಾರ ಸುತ್ಕೊಂಡು ಹಾಕೊಂಡಿದ್ದೀನಿ. ನಾನು ಮುಂಚೆ ಹೆಂಗಿದ್ದೆ, ಇವಾಗ ಹೆಂಗಿದ್ದೀನಿ ಅಂತ ಅದೊಂದು ಫಿಂಗರ್ ರಿಂಗಲ್ಲೇ ಹೇಳ್ಬಿಡ್ಬೋದು, ಅಷ್ಟು ಸಣ್ಣ ಆಗಿದ್ದೀನಿ ಅಂತ. ಸೊ ಎಲ್ಲನೂ ಬ್ಯಾಗ್ ಪ್ಯಾಕ್ ಎಲ್ಲ ಮಾಡಿಕೊಂಡು ಕಾರಲ್ಲೆಲ್ಲ ಎತ್ತಿಟ್ಕೊಂಡು ಹೊರಟ್ವಿ.
ಸೊ ತುಂಬ ದಿವಸ ಆಗಿತ್ತು ನಾವು ಕೂಡ ಆಚೆ ಈಚೆ ಎಲ್ಲ ಒಟ್ಟಿಗೆ ಎಲ್ಲ ಹೋಗಿ, ಅದಕ್ಕೋಸ್ಕರನೇ ಒಂದು ದಿವಸ ಮುಂಚೆನೇ ಹೊರಡ್ತಾ ಇದ್ದೀವಿ. ನಾನು ಇನ್ನೆಲ್ಲೂ ಹೋಗಲ್ಲ, ಅಮ್ಮನ ಮನೆ ಬಿಟ್ಟರೆ ಇಲ್ಲಿಗೆ ಬರ್ತೀನಿ, ಇಲ್ಲಿಗೆ ಬಿಟ್ಟರೆ ಅಲ್ಲಿಗೆ ಹೋಗ್ತೀನಿ. ಸೊ ಅದಕ್ಕೋಸ್ಕರನೇ.
ಒಂದು 10 ಕಿಲೋಮೀಟ್ರ್ ಬಂದಿಲ್ವೇನೋ ನಾವು, ಬಂದಿದೀವ.
ನಾಳೆ ಅಂತ ಇದ್ದಿದ್ದು ಈ ಕಡೆ ಬರಕ್ಕಾಗಲ್ಲ ಅಜ್ಜಿ.
ಇನ್ನೊಂದು ರೂಟ್ ಐತೆ, ಒಳಗಡೆಯಿಂದ ಬರ್ಬೋದು, ಒಳಗಡೆಯಿಂದ ಬರ್ಬೋದು. ಉಂಡ ಅಷ್ಟೇ ಲಾಸ್ಟ್ ಅನ್ಸುತ್ತೆ, ಏರೋಪ್ಲೇನ್ ಲಾಸ್ಟ್ ಅನ್ಸುತ್ತೆ. ಆನೆಗಳು. ಇದು ಆವುತಿ ಬೆಟ್ಟ. ಇನ್ನ ದೂರಕ್ಕೈತೆ ನಂದಿ ಬೆಟ್ಟ. ಮಂಜು ಮಂಜು ಇನ್ನು. ನೋಡಲ್ಲಿ ಐಸ್ ಗಡ್ಡೆ, ಅದು ಫಾಗು.
ಇನ್ನೊಂದು ವಿಚಾರ ಏನು ಅಂದರೆ, ನನಗೆ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ದೂರ ಆ ಥರ ಹೋಗಬೇಕು ಅಂತಂದರೆ ಆ್ಯಕ್ಚುಲಿ ವಾಮಿಟ್ ಸೆನ್ಸೇಷನ್ ತುಂಬ ಇದೆ ನನಗೆ, ನಮ್ಮಮ್ಮಂಗೆ ತುಂಬ.
ಅಲ್ಲಿ ನೋಡಲ್ಲಿ, ಏನಿದು ನಾ ಹೆಸರು? ನೋಡಲ್ಲಿ ನೋಡು ನೋಡು ನೋಡು.
ಫೈನಲಿ ಮನೆಗೆ ಬಂದ್ವಿ. ಆ್ಯಂಡ್ ಅಲ್ಲಿ ಮೇಲ್ಗಡೆ ಕೂತಿರೋರು ಬಂದು ನಮ್ಮ ಮಾವನ ತಂಗಿ. ನಮ್ಮ ಮಾವಂಗೆ ಆ್ಯಕ್ಚುಲಿ 6 ಜನ ಏನೋ ಅಕ್ಕ ತಂಗಿಯರಿರೋದು. ಅದರಲ್ಲಿ ಇವರೊಬ್ಬರು ಚಿಕ್ಕಬಳ್ಳಾಪುರದಲ್ಲಿರೋದು. ಇವರ ಮಗನ ಎರಡನೇ ಮಗನ ಮಗಳದು ಬರ್ತಡೇಗೆ ಹೋಗಿದ್ದಿದ್ದು ನಾವು. ಆ್ಯಂಡ್ ವೆಜ್ ನಾನ್ ವೆಜ್ ಎರಡೂ ಸಹ ಮಾಡಿದ್ರು. ಅದರಲ್ಲಿ ನಾನ್ ವೆಜ್ ತಿಂದಿರೋರಿಗೆ ಒಬ್ಬಟ್ಟು ಅಂತ ಮಾಡ್ತಾಯಿದ್ರು. ಹಾಗೆ ಎಲ್ಲನೂ ಜೋಡಿಸಿ ಬಟರ್ ಪೇಪರ್ ಒಳಗಡೆ ಎಲ್ಲ ಮಡಚಿ ಇಡ್ತಾಯಿದ್ರು. ನಾನು ಸಹ ಹಾಗೆ ನನಗೇನಾಗುತ್ತೋ ಅದನ್ನು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ ನಾನು ಸಹ. ಆ್ಯಂಡ್ ಒಂದು ಖುಷಿ ಏನು ಅಂತಂದರೆ, ಎಲ್ಲರೂ ಈ ಥರ ಸೇರಿದ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಎಲ್ರಿಗೂ ಅಲ್ಲಿ ಆಲ್ಮೋಸ್ಟ್ ಇರೋರು ಎಲ್ರಿಗೂ ಒಂದೇ ಪೇನು, ಅವರಿಲ್ಲ ಅವರಿಲ್ಲ, ನೆನ್ಸ್ಕೊಂಡೇದಿದ್ದ ದಿವಸನೇ ಇಲ್ಲ.
ಬೇಗ ಬೇಗ ತಿನ್ಬೇಕು. ನೋಡ್ದಾ?
ನೋಡ್ ಚಿನ್ನಿ, ಚಿನ್ನಿ ಇಲ್ ಬಾ, ಕಾಣಿಸುತ್ತೆ ನೀಟಾಗಿ. ಹುಷಾರಾಗಿ ಬರ್ಬೇಕು. ಬಾ ಬೇಗ. ಇಲ್ಲ ನೋಡಿ ಇಲ್ಲಿ. ಹೋಯ್ತು ಹೋಯ್ತು, ಹೊರಟೋಯ್ತು.
ಹೌದಾ? ಹೆಂಗ್ ನಿಂತೈತೆ? ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಕಡ್ದು ಬಿಡ್ತಾರೆ ಅದನ್ನ. ನೋಡ್ತಾ ಐತೆ. ಯಾವುದು ಇದ? ಕುಡ್ದ್ಬಿಟ್ಟು ಹಂಗೆ ಮಲಿಕೊಂಡ್ಬಿಡುತ್ತೆ.
ಆ್ಯಂಡ್ ಆಗಲೇ ಹೇಳ್ದಂಗೆ ಎಲ್ರಿಗೂ ಪೇನ್ ಇತ್ತು, ಎಲ್ಲರೂ ಒಳೊಳಗಡೆನೆ ಅದು ಪೇನ್ ಅನುಭವಿಸ್ತಾ ಇದ್ರು. ಬಟ್ ನಾನು ಹೆಂಗೆ ಅಂತಂದರೆ ಅವ್ರ ಪ್ರೆಸೆನ್ಸ್ನ ಫೀಲ್ ಮಾಡ್ತಿದ್ದೆ, ಬರ್ತಾರೇನೋ ಬರ್ತಾರೇನೋ ಅಂತೆಲ್ಲ. ಆ್ಯಂಡ್ ಸ್ವಲ್ಪ ಕೆಲಸಗಳಿತ್ತಲ್ಲ, ಹಾಗೆ ಸಣ್ಣ ಪುಟ್ಟದ್ದು ಮಾಡ್ತಾ ಇದ್ದೆ, ಹೂ ಕಟ್ಟೋದು ಆ ರೀತಿ ಎಲ್ಲ. ಆಮೇಲೆ ನಾನು ಮತ್ತು ಪಪ್ಪಿ ಅಂತ ಇದ್ದಾಳೆ, ನಮ್ಮ ಮಾವನ ಇನ್ನೊಬ್ಬರು ತಂಗಿ ಮಗಳು ಇವಳು. ನಾನು ಮದುವೆ ಆಗಿ ಹೋದಾಗಿಂದ ಇದುವರೆಗೂ ನಾವಿಬ್ಬರು ಸ್ವಲ್ಪ ಈಟಿಂಗ್ ಪಾರ್ಟ್ನರ್ಸ್ ಅಂತ ಹೇಳ್ಬೋದು. ಎಲ್ಲೆಲ್ಲಿ ಏನು ಚೆನ್ನಾಗಿರೋದು ಸಿಗುತ್ತೆ ಮತ್ತು ಎಲ್ಲೇ ಹೋದ್ರೂ ನಾವು ತಿನ್ನೋದಂತೂ ಬಿಡಲ್ಲ, ತಿಂದೇ ತಿಂತೀವಿ ನಾವು. ನಾವಿಬ್ಬರು ಕೈಂಡ್ ಆಫ್ ಈಟಿಂಗ್ ಪಾರ್ಟ್ನರ್ಸ್ ಅಂತ ಹೇಳ್ಬೋದು. ಆ್ಯಂಡ್ ಹಾಗೇನೆ ನಾವು ಸ್ವಲ್ಪ ಪಾರ್ಲರ್ಗೂ ಸಹ ಹೋಗಬೇಕಿತ್ತು. ಹಾಗೆ ಒಂದು ರೌಂಡು ಡ್ರೈ ಗೋಬಿ ಆಮೇಲೆ ಚಾಟ್ಸ್ ಆ ಥರ ಎಲ್ಲ ತಿನ್ಕೊಂಡು ಪಾರ್ಲರಿಗೆ ಹೋದ್ವಿ. ಈ ಚಿಕ್ಕಬಳ್ಳಾಪುರದಲ್ಲಿ ಫೇಮಸ್ ಅಂತ ಅಂದರೆ ದಿಲ್ ಪಸಂದ್. ನಾನು ಆಲ್ಮೋಸ್ಟ್ ಒಂದು 2-3 ಟೈಮ್ಸ್ ತರಿಸ್ಕೊಂಡು ತಿಂದಿದ್ದೆ. ಬಿಸಿ ಬಿಸಿಯಾಗಿ ತಿಂದರೆ ಸೂಪರಾಗಿರುತ್ತೆ. ಆ್ಯಂಡ್ ಯಾರೆಲ್ಲ ಚಿಕ್ಕಬಳ್ಳಾಪುರದಲ್ಲಿ ಇದ್ದೀರಾ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಅನಿಸುತ್ತೆ ಫೇಮಸ್ ಏನು ಅಲ್ಲಿ ಅಂತ ಅಂದ್ಬಿಟ್ಟು. ಇಲ್ಲ ಯಾರೇ ಆದರೂ ಹೋದರೆ ಆ ಸೈಡು ಖಂಡಿತ ತಿನ್ನಿ, ಚೆನ್ನಾಗಿರುತ್ತೆ ದಿಲ್ ಪಸಂದ್ ಮಾತ್ರ. ಪ್ರೆಗ್ನೆಂಟ್ ಲೇಡೀಸ್ ಮಾತ್ರ ಖಂಡಿತ ತಿನ್ನೋದಕ್ಕೆ ಹೋಗಬೇಡಿ, ಓಕೆನಾ? ಆ್ಯಂಡ್ ನಾವು ಮನೆ ಹತ್ರ ಬರೋ ಅಷ್ಟರಲ್ಲಿ ಈ ಥರ ಸಗಣಿ ಎಲ್ಲ ಸಾರಿಸಿ ರಂಗೋಲಿ ಎಲ್ಲ ಬಿಡ್ತಾಯಿದ್ರು. ಹಾಗೆ ನಾನು ನನ್ನ ಮಗ ಎಲ್ಲ ನೋಡ್ಕೊಂಡು ಹಾಗೇ ಕುತ್ಕೊಂಡ್ವಿ. ಇನ್ನೇನು ನೈಟು ಟೊಮೊಟೊ ಬಾತ್ ಎಲ್ಲ ಮಾಡಿದರು, ಹಾಗೆ ಟಿಫನ್ ಎಲ್ಲ ಮುಗಿಸ್ಕೊಂಡ್ವಿ. ಆ್ಯಂಡ್ ನಾನು ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ಯಾರ್ಯಾರು ಹೆಂಗೆ ಹೆಂಗೆ ಅಂತೆಲ್ಲ ಗೊತ್ತಾಯಿತು ಅಂತ ಏನಕ್ಕೆ ಹೇಳ್ದೆ ಅಂತಂದರೆ, ಇದು ನೋಡಿ ನಮ್ಮ ಪಪ್ಪಿನೇ ಈ ಥರ ಮೆಹಂದಿ ಎಲ್ಲ ಬಿಡ್ತಾ ಇದ್ದಿದ್ದು. ಯಾರಿಗಾದರೂ ಮೆಹಂದಿ ಬಿಡಿಸ್ಬೇಕು ಇಲ್ಲ ಬಿಡಿಸ್ಕೋಬೇಕು ಅಂತ ಇದ್ದರೆ ಅವಳನ್ನ ಕಾಂಟ್ಯಾಕ್ಟ್ ಮಾಡಿ ಖಂಡಿತ, ಇಲ್ಲಾಂದರೆ ನನಗೆ ಕಮೆಂಟ್ ಮಾಡಿ, ಅವಳು ಕಾಂಟ್ಯಾಕ್ಟ್ ಕೊಡ್ತೀನಿ ನಿಮಗೆ, ಓಕೆನಾ? ಆ್ಯಂಡ್ ಹಾಗೇ ನೆಕ್ಸ್ಟ್ ಡೇ ಸಂಡೇ ವ್ಲಾಗ್ ಇದು. ಸೊ ಬೆಳಗ್ಗೆನೆ 6:30ಗೆ ಎದ್ಬಿಟ್ಟಿದ್ರು ಎಲ್ರೂ. ಸೊ ನನ್ನ ಮಗನೂ ಎದ್ಬಿಟ್ಟಿದ್ದ, ಹಾಗೆ ಎದ್ದು ಕೂತ್ಕೊಂಡಿದ್ದೆ ನಾನು. ಆ್ಯಂಡ್ ಏನಕ್ಕೆ ಆ ಥರ ಹೇಳ್ದೆ ನಾನು ಅಂತ ಅಂದರೆ, ಕೆಲವರು ನನ್ನ ಹಸ್ಬೆಂಡ್ ಫ್ರೆಂಡ್ಸು ಅವ್ರು ಇದ್ದಾಗ ಒಂಥರ ಇದ್ದರು, ಹೋದಾಗ ಒಂಥರ. ಸೊ ನಾನು ಅವ್ರ ಮುಖದ ಮೇಲೆ ಹೇಳಿದ್ದೀನಿ ಇವತ್ತು, ಅವ್ರಿದ್ದಾಗ ಅಷ್ಟೇ ನೀವುಗಳೆಲ್ಲ ಅಂತ. ಎಲ್ಲರೂ ಅಂತ ಹೇಳ್ತಾ ಇಲ್ಲ ನಾನು, ಕೆಲವ್ರು ಮಾತ್ರ. ಗೊತ್ತಾಗ್ಬಿಡುತ್ತೆ ಅವ್ರವ್ರ ಬಂಡವಾಳಗಳು ಎಲ್ಲ ನಮಗೆ ಗೊತ್ತಾಗುತ್ತೆ. ಇದ್ದಾಗ ಮಾತ್ರ ಬಂದು ಬಂದು ಅವ್ರಿಗೆ ಹಿಂಸೆ ಕೊಟ್ಟು ಕೊಟ್ಟು ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗೋರು. ನಾನೇನು ವ್ಲಾಗಲ್ಲೇ ಅವ್ರ ಬಗ್ಗೆ ಹೇಳಬೇಕು ಅಂತ ಏನಿಲ್ಲ, ಅವ್ರು ನನ್ನ ವ್ಲಾಗ್ಸ್ ಎಲ್ಲ ನೋಡ್ತಾ ಇರ್ತಾರೆ. ಆಬ್ವಿಯಸ್ ಆಗಿ ನಾನು ಅವ್ರ ಮುಖದ ಮೇಲೂ ಹೇಳ್ತೀನಿ, ನನ್ಗೆ ಯಾರ ಮೇಲೂ ಭಯ ಅನ್ನೋದೇನೂ ಇಲ್ಲ ನನಗೆ. ಆ್ಯಂಡ್ ನಮ್ಮಪ್ಪನೂ ಸಹ ಬಂದಿದ್ರು ನೋಡಿ, ಊಟಕ್ಕೆ ಕುತ್ಕೊಂಡಿದ್ರು. ತುಂಬ ದೂರದಿಂದ ಬಂದಿದ್ರು ಅಲ್ವಾ, ಸೊ ಹಾಗಾಗಿ ಬೇಗನೆ ಬಂದು ಬೇಗನೆ ಊಟ ಮುಗಿಸ್ಕೊಂಡು ಹೋದರು. ಆ್ಯಂಡ್ ನಾವು ಕೂಡ ಸ್ಟೇಜ್ ಮೇಲೆಲ್ಲ ಹೋಗಿ ಬಂದ್ವಿ. ಸೊ ಬರ್ತಡೇ ಎಲ್ಲ ಚೆನ್ನಾಗಾಯಿತು. ಇಬ್ಬರು ಮಕ್ಕಳು ಬರ್ತಡೇನೂ ಒಂದೇ ದಿವಸ ಮಾಡಿದ್ರು. ತುಂಬ ಚೆನ್ನಾಗಾಯಿತು, ನಂಗೆ ಖುಷಿ ಆಯಿತು ನೋಡಿ. ಡೆಕೋರೇಷನ್ಸ್, ಅಡುಗೆ, ಊಟ ಎಲ್ಲ ಚೆನ್ನಾಗಿ ಮಾಡಿದರು. ವೆಜ್ ತಿನ್ನೋರಿಗೆ ಸಪ್ರೇಟ್ ಮಾಡಿದರು, ನಾನ್ ವೆಜ್ ಅವರಿಗೆ ಸಪ್ರೇಟು. ಸೊ that ಎಲ್ಲನೂ ಫುಡ್ ಎಲ್ಲ ಚೆನ್ನಾಗಿತ್ತು. ಎಲ್ಲನೂ ಊಟ ಎಲ್ಲ ಮಾಡಿಕೊಂಡು ನೋಡಿ, ಅವ್ರ ಮನೇಲಿ ಒಂದು ಫಿಶ್ ಟ್ಯಾಂಕ್ ಇದೆ ಆ್ಯಂಡ್ ಇನ್ನೂ ಒಂದು ಪುಟ್ಟ ಫಿಶ್ ಟ್ಯಾಂಕ್ ಇದೆ. ನಂಗೆ ತುಂಬಾ ಖುಷಿ ಆಯಿತು ಅದನ್ನು ನೋಡಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much for watching. And ನಾನು ಸ್ವಲ್ಪ ಗಂಟ್ಲು ಕಟ್ಕೊಂಡಿದ್ದೆ, ಹಾಗಾಗಿ ಸ್ಲೋ ಆಗಿ ಮಾತಾಡ್ತಿದ್ದೆ. Thank.